ಯಾವುದೇ ಒಂದು ದೇವರ ಕಾರ್ಯ ಅಥವಾ ಉಪವಾಸ ಅಂತ ವ್ರತ ಕೈಗೊಂಡಾಗ ಇಂಥ ಒಂದು recipe ನಮಗೆ ತುಂಬ ಉಪಯುಕ್ತ ಆಗುತ್ತೆ. ರುಚಿಕರ ಮತ್ತು ಆರೋಗ್ಯಕರ recipe ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಶ್ರೀ ನಳಪಾಕ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಉಪವಾಸದ ದಿನದಂದು ಅಥವಾ ಒಂದು ವ್ರತವನ್ನು ಕೈಗೊಂಡಾಗ ನಾವು ಆ ದಿವಸದ ಉಪವಾಸವನ್ನು ಈಡೇರಿಸಲಿಕ್ಕೆ ಮಾಡುವಂಥ ಒಂದು recipe ಸುಲಭವಾಗಿ ಯಾವ ರೀತಿ ಇದನ್ನು ಪ್ರಿಪೇರ್ ಮಾಡ್ಬೋದು ಮತ್ತು ಇಲ್ಲಿ ಬಳಸುವಂಥ ಇಂಗ್ರೀಡಿಯೆಂಟ್ ಏನು ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ಇವತ್ತು ಉಪವಾಸದ recipe ಅಂಥೇಳಿ ಹಣ್ಣುಗಳಿಂದ recipe ಮಾಡಲಿಕ್ಕೆ ಹೊರಟಿದ್ದೀವಿ. ಅಂದರೆ ಹಣ್ಣುಗಳು ಉಪವಾಸಕ್ಕೆ ಸೂಕ್ತವಾದಂಥ ಒಂದು ಇಲ್ಲೇನಪ್ಪ ಅಂತಂದರೆ ಇಂಗ್ರೀಡಿಯೆಂಟ್ ಆಗಿರುತ್ತೆ. ಅದನ್ನು ನಾವು ಬಳಸಿ ಉಪವಾಸ ವ್ರತಕ್ಕೆ ನಾವು recipe ನ ಮಾಡಿದಾಗ ನಾವು ಮಾಡಿದಂಥ ಫಲವೂ ಕೂಡ ನಮಗೆ ಸಿಗುತ್ತೆ. ಹಾಗೆ ವ್ರತವೂ ಮುರಿಯೋದಿಲ್ಲ. ಹಾಗೆ ಈ recipe ಯಿಂದ ನಮಗೆ ಎನರ್ಜಿ ಕೂಡ ತುಂಬಾ ಸಿಗುತ್ತೆ ಅಂಥೇಳಿ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿ ನಾನು ಪಪ್ಪಾಯ ಹಣ್ಣಿಂದ ಒಂದು recipe ಮಾಡಲಿಕ್ಕೆ ಹೊರಟಿದ್ದೀನಿ. ನೀವು ಬೇಕಾದರೆ ಆಪ್ಷನಲ್ ಆಗಿ ಬೇರೆ ಹಣ್ಣನ್ನು ಕೂಡ ಆ್ಯಡ್ ಮಾಡ್ಬೋದು. ಇಲ್ಲಿ ಪಪ್ಪಾಯ ಹಣ್ಣು ತುಂಬ ಎನರ್ಜಿಯಾಗಿರುತ್ತೆ ಮತ್ತು ಅದಲ್ಲದೆ ಟೇಸ್ಟ್ ಕೂಡ ಹೌದು. ಹಾಗೆ ಇದರಿಂದ ಹಲವಾರು recipe ಗಳನ್ನು ನಾವು ಈ ಒಂದೇ ಹಣ್ಣಿನಿಂದ ತಯಾರಿಸ್ಬೋದು. ಇಲ್ಲಿ ನಾನು ಸರಳವಾಗಿ ಇವತ್ತು ಎರಡು recipe ನ ಮಾಡಲಿಕ್ಕೆ ಹೊರಟಿದ್ದೀನಿ. ಒಂದನೇದು ಪಪ್ಪಾಯ ಹಣ್ಣಿಂದ ಮಾಡುವಂತಹ ಒಂದು ಮಿಲ್ಕ್ ಶೇಕು, ಹಾಗೆ ತದನಂತರ ಇನ್ನೊಂದು ಹಣ್ಣುಗಳನ್ನು ತಿನ್ನಲಿಕ್ಕೆ ಇಲ್ಲಿ ನಾವು ಪೆಪ್ಪರ್ ಸಾಲೆಡ್ ಅಂತ ಮಾಡ್ತೀವಿ. ಸಾಲೆಡ್ ಆಗಿ ಇದನ್ನು ನಾವು ಹಾಗೆ ಹಣ್ಣನ್ನು ತಿನ್ನೋಕ್ಕೆ ಹೆಲ್ಪ್ ಆಗುತ್ತೆ. ಅದರಿಂದ ಎನರ್ಜಿ ಕೂಡ ಬೂಸ್ಟ್ ಆಗುತ್ತೆ. ಆದ್ದರಿಂದ recipe ಮಾಡೋದು ಕೂಡ ಸುಲಭ. ಮತ್ತು ಇಲ್ಲಿ ಹಣ್ಣನ್ನು ಬಳಸಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಒಳ್ಳೆಯ ಕ್ವಾಲಿಟಿಯ ಎರಡು ಹಣ್ಣನ್ನು ತೊಗೊಂಡಿದ್ದೀನಿ. ಪಪ್ಪಾಯ ಹಣ್ಣನ್ನು ಚೆನ್ನಾಗಿ ಮೇಲಿನ ಸಿಪ್ಪೆಯನ್ನು ತೆಗೆದುಬಿಟ್ಟು ಒಳಗಡೆ ಇರುವ ಬೀಜವನ್ನು ತೆಗೆದುಬಿಟ್ಟು ಚೆನ್ನಾಗಿ ಇಲ್ಲಿ ಅದನ್ನು ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ. ನಂತರ ಮಾಗಿರುವಂಥ ಹಣ್ಣನ್ನು ನಾನು ಇಲ್ಲಿ ಮಿಕ್ಸರ್ಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ರುಬ್ಬಿ ಪೇಸ್ಟ್ ಆಗೋ ಹಾಗೆ ನಾವು ರುಬ್ಕೋಬೇಕು. ರುಬ್ಬೋಕ್ಕಿಂತ ಮೊದಲು ನಾವು ಇದನ್ನು ಚೆನ್ನಾಗಿ ಚಿಕ್ಕ ಪೀಸ್ಗಳನ್ನು ಮಾಡ್ಕೋದು ಇಲ್ಲಿ ಮರಿಬಾರ್ದು. ನಂತರ ಇಲ್ಲಿ ಎನರ್ಜಿ ಬೂಸ್ಟರ್ ಆಗಿ ಇಲ್ಲಿ ನಾನೇನಪ್ಪ ಅಂದರೆ ಕ್ಯಾಶು ನಟ್ನ ಬಳಸ್ತಾ ಇದ್ದೀನಿ. ಅಂದರೆ ಗೋಡಂಬಿನ ಹಾಕ್ಕೋತಾ ಇದ್ದೀನಿ. ಇದು ಕೂಡ recipe ಗೆ ಒಂದು ಒಳ್ಳೆ ಟೇಸ್ಟನ್ನು ತಂದು ಕೊಡುತ್ತೆ, ಹಾಗೆ ಎನರ್ಜಿ ಕೂಡ ಬೂಸ್ಟ್ ಆಗಿರುತ್ತೆ. ಇಲ್ಲಿ ನಾನು ಅದಕ್ಕೆ ಹಾಲನ್ನು ಹಾಕ್ಕೋತಾ ಇದ್ದೀನಿ. ಇದು ಕೂಡ ಒಂದು ಒಳ್ಳೆ ಫ್ಲೇವರ್ ತಂದು ಕೊಡುತ್ತೆ ಮತ್ತು ಇಲ್ಲಿ ಲಿಕ್ವಿಡೇಷನ್ ಆಗಿರೋದ್ರಿಂದ ಇದು ಚೆನ್ನಾಗಿ ಕರಗಲು ಹೆಲ್ಪ್ ಆಗುತ್ತೆ ಮತ್ತು ನಮಗೆ recipe ಕೂಡ ತುಂಬ tasty ಯಾಗಿ ಮೂಡಿಬರುತ್ತೆ. ಇಲ್ಲಿ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಅದು ಆಪ್ಷನಲ್ ಆಗಿರುತ್ತೆ, ಬೇಡಾದರೆ ನೀವು ಸ್ಕಿಪ್ ಮಾಡ್ಬೋದು. ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಇದನ್ನು ಮಿಕ್ಸರ್ ಮಾಡ್ಕೊಂಬಿಟ್ಟು ಒಳ್ಳೆ ಮಿಲ್ಕ್ ಶೇಕ್ ಆಗೋವರೆಗೂ ಇದನ್ನು ಪೇಸ್ಟಾಗಿ ರುಬ್ಕೋಬೇಕು. ನೀವು ಬೇಕಾದರೆ ಬೇರೆ ಡ್ರೈ ಫ್ರೂಟ್ ನಟ್ಸನ್ನ ಕೂಡ ಇದರಲ್ಲಿ ಆ್ಯಡ್ ಮಾಡ್ಬೋದು. ನಂತರ ಇದನ್ನು ಚೆನ್ನಾಗಿ ಮಕ್ಕಳಿಗಾಗಿರ್ಬೋದು, ಮನೇಲಿರೋ ಎಲ್ಲ ಮೆಂಬರ್ಸ್ಗೆ ಒಂದು ಡಿಸೈನಿಗಾಗಿ ಇಲ್ಲಿ ಸರ್ವ್ ಮಾಡೋಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀವಿ. ನೋಡ್ತಾರಲ್ಲ, ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ನಂತರ ಇಲ್ಲಿ ಹಾಗೆ ತಿನ್ನೋಕ್ಕಂತ ಹೇಳಿಬಿಟ್ಟು ಜೊತೆ ಜೊತೆಗೆ ಈಗ ನಾವು ಪೆಪ್ಪರ್ ಸಾಲೆಡ್ನಿಂದ ಹಣ್ಣನ್ನು ರೆಡಿ ಮಾಡ್ತಾಯಿದ್ದೀವಿ. ಇದನ್ನು ಕೂಡ ಉದ್ದುದಾಗಿ ಪೀಸನ್ನು ಹೆಚ್ಕೊಂಡಿದ್ದೀವಿ. ಇದು ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಇದನ್ನು ಡೆಕೋರೇಟ್ ಮಾಡೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ.
ಹಾಗೆ ಇಲ್ಲಿ ಪೆಪ್ಪರ್ನ ಹಾಕ್ತಾಯಿದ್ದೀನಿ. ತದನಂತರ ಚಾಟ್ ಮಸಾಲನ ಇಲ್ಲಿ ಹಾಕೋತಾ ಇದ್ದೀನಿ. ಚಾಟ್ ಮಸಾಲ ಕೂಡ ಒಂದು ಒಳ್ಳೆಯ ಫ್ಲೇವರ್ ಕೊಡುತ್ತೆ. ನೀವು ಬೇಕಾದರೆ ಇದಕ್ಕೆ ಏನಪ್ಪ ಅಂದರೆ ಸಮುದ್ರ ಉಪ್ಪು ಅಥವಾ ಸವಿಂದ್ರಣ ಉಪ್ಪನ್ನು ಕೂಡ ಇಲ್ಲಿ ಹಾಕೋಬೋದು. ಇಲ್ಲಿ ನಾನು ಮೇಲೆ ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇದನ್ನು ಹಾಗೆ ತಿಂದ್ಬಿಟ್ಟು ಮಿಲ್ಕ್ ಶೇಕ್ನ ಕುಡಿಯೋದ್ರಿಂದ ಒಂದು ಒಳ್ಳೆ tasty ಯಾಗಿ ಈ ಒಂದು recipe ಮೂಡಿ ಬರುತ್ತೆ ಅಂತ ಹೇಳಿ ಇಲ್ಲಿ ಹೇಳೋಕ್ಕೆ ಸಾಧ್ಯ ಆಗುತ್ತೆ. ನೋಡ್ತಾ ಇದ್ದಿಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕೆಲವೇ ನಿಮಿಷಗಳಲ್ಲಿ ನಾವು ಈ ಎರಡು recipe ನ ರೆಡಿ ಮಾಡಿಬಿಟ್ವಿ. ಮತ್ತು ಇದು ಕಣ್ಣಿಗೆ ಮುದ ಮತ್ತು ಮನಸ್ಸಿಗೆ ಆನಂದ, ಅದಲ್ಲದೆ ದೇಹಕ್ಕೂ ಕೂಡ ತಂಪನ್ನು ಮತ್ತು ಹಾಗೆ ಅದಲ್ಲದೆ ಶಕ್ತಿವರ್ಧಕವಾಗಿ ಇದು ಕೆಲಸ ಮಾಡುತ್ತೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀವು ಉಪವಾಸಕ್ಕೆಲ್ಲ ಯಾವ ರೀತಿ recipe ನ ಪ್ರಿಪೇರ್ ಮಾಡ್ತೀರ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹೇಳೋಕ್ಕೆ ಮರಿಬೇಡಿ. ಜಿಮ್ಗೆ ಹೋಗೋರು ಅಥವಾ ಡಯಟ್ ಮಾಡೋರು ಹೆಲ್ತ್ ಟಿಪ್ಸ್ಗೆ ಇದು ತುಂಬ ಚೆನ್ನಾಗಿ ಕೂಡಿ ಬರೋಂಥ recipe ಆಗಿದೆ. ಅದರಿಂದ ನೀವು ಇದನ್ನು ಆಗಾಗ್ಗೆ ಮನೆಯಲ್ಲಿ ಮಾಡಿಕೊಂಡು ಸೇವಿಸ್ಬೋದು. ಸ್ನೇಹಿತರೆ, ಹಾಗಾದರೆ ಈ recipe ಟಿಪ್ಸು ನಿಮಗೆ ಉಪಯೋಗ ಇದೆ ಅಂತ ನಾನು ಭಾವಿಸ್ತೀನಿ. ಈ recipe ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು. ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Take care, tata, bye bye.